ಯುವ ಪೀಳಿಗೆ ದಾರಿ ತಪ್ಪುತ್ತಿದೆ, ಪೋಷಕರು ಜಾಗೃತಿ ವಹಿಸಿ. ಜನಸಂಪರ್ಕ ಸಭೆಯಲ್ಲಿ ಸಿಪಿಐ ರಾಜೇಸಾಬ್ ಫಕ್ರುದ್ದೀನ್ ದೇಸಾಯಿ. ಹರಿಹರ: ಯುವ ಪೀಳಿಗೆ ದಾರಿ ತಪ್ಪುತ್ತಿದೆ. ತಂದೆ ತಾಯಂದಿರು, ಪೋಷಕರು ಜಾಗೃತಿ ವಹಿಸಿ ಮಕ್ಕಳಿಗೆ ಮೌಲ್ಯಗಳನ್ನು ಬೋಧಿಸಿ ಸಮಾಜದ ಮಾನವೀಯತೆಯನ್ನು ಕಾಪಾಡುವುದು ಪ್ರತಿಯೊಬ್ಬರ ಕರ್ತವ್ಯವಾಗಬೇಕು ಎಂದು ಹರಿಹರ ನಗರ ಪೊಲೀಸ್ ಠಾಣೆ ನೂತನ ವೃತ್ತ ನಿರೀಕ್ಷಕರಾಗಿ ಅಧಿಕಾರ ವಹಿಸಿಕೊಂಡಿರುವ ರಾಜೇಸಾಬ್ ಫಕ್ರುದ್ದೀನ್ ದೇಸಾಯಿ ತಿಳಿಸಿದರು. ನಗರದ ಕೇಶವ ನಗರದಲ್ಲಿ ನಗರ ಪೊಲೀಸ್ ಠಾಣಾ ವತಿಯಿಂದ ಸಾರ್ವಜನಿಕರ ಸಹಭಾಗಿತ್ವದಲ್ಲಿ ನಡೆದ ಜನಸಂಪರ್ಕ ಸಭೆಯಲ್ಲಿ ಮಾತನಾಡಿದ ಅವರು, ಪೊಲೀಸ್ ಕೆಲಸ ಒತ್ತಡದ್ದಾಗಿದ್ದು, ನಮ್ಮಲ್ಲಿ ಅಪರಾಧ ತಡೆಗೆ ಕೆಲವೇ ಸಿಬ್ಬಂದಿ ಇದ್ದಾರೆ. ನಾವು ಸಮರ್ಥವಾಗಿ ಕೆಲಸ ಮಾಡುತ್ತಿದ್ದೇವೆ. ಇದಕ್ಕೆ ಸಾರ್ವಜನಿಕರು ಸಹಕರಿಸಿದರೆ ಅಪರಾಧ ತಡೆಯಲು ಮತ್ತಷ್ಟು ಸುಲಭವಾಗುತ್ತದೆ ಎಂದು ಹೇಳಿದರು. ಜನರಲ್ಲಿ ಜಾಗೃತಿ ಅಗತ್ಯತೆಯ ಅವಶ್ಯಕತೆ ಇದ್ದು, ನಿಮ್ಮ ಏರಿಯಾದಲ್ಲಿ ಅನುಮಾನಾಸ್ಪದ ವ್ಯಕ್ತಿಗಳು ಓಡಾಡುತ್ತಿರುವುದನ್ನು ಗಮನಿಸಿದರೆ ತಕ್ಷಣವೇ ಪೊಲೀಸ್ ಇಲಾಖೆಗೆ ಮಾಹಿತಿಯನ್ನ ನೀಡಬೇಕು. ಮನೆಗಳ ಮುಂದೆ ಸಿಸಿಟಿವಿ ಕ್ಯಾಮೆರಾ ಅಳವಡಿಸಿಕೊಂಡರೆ ಕಳ್ಳತನ ತಡೆಯಲು ಸಹಕಾರಿಯಾಗುವುದು ಎಂದು ತಿಳಿಸಿದರು. ಸಭೆಯ ನಿರೂಪಣೆಯನ್ನು ಕೇಶವ ನಗರ ನಿವಾಸಿ ಕೊಟ್ರಪ್ಪ ನಡೆಸಿಕೊಟ್ಟರು. ಆರಂಭದಲ್ಲಿ ಪ್ರಾರ್ಥನೆಯನ್ನು ನಾಗರತ್ನಮ್ಮ ಪ್ರಾರ್ಥನೆ ಮಾಡಿದರು. ಪ್ರಾಸ್ತಾವಿಕ ನುಡಿಗಳ ಮೂಲಕ ಸಬ್ ಇನ್ಸ್ಪೆಕ್ಟರ್ ಶ್ರೀಪತಿ ಗಿನ್ನಿಯವರು ಸಾರ್ವಜನಿಕರಿಗೆ ಜಾಗೃತಿ ಮೂಡಿಸುವ ಬಗ್ಗೆ ಮಾಹಿತಿ ನೀಡಿದರು. ಇದೇ ವೇಳೆ ಸಭೆಯಲ್ಲಿ ಸಾರ್ವಜನಿಕರಿಂದ ಪ್ರಶ್ನೋತ್ತರ, ಸಂವಾದ ಹಾಗೂ ಅನಿಸಿಕೆಗಳನ್ನು ಪಡೆಯುವ ಮೂಲಕ ಸ್ಥಳೀಯರು ಪೊಲೀಸ್ ಇಲಾಖೆಯ ಅಭಿಯಾನದ ಬಗ್ಗೆ ತಮ್ಮ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಮಯದಲ್ಲಿ ಸಬ್ ಇನ್ಸ್ಪೆಕ್ಟರ್ ಶ್ರೀಪತಿ ಗಿನ್ನಿ, ಕೇಶವನಗರ ಪಟೇಲ್ ಬಡಾವಣೆ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಜಮಾಲ್ ಸಾಬ್, ಕಾರ್ಯದರ್ಶಿ ಅಹಮದ್, ಸದಸ್ಯರುಗಳಾದ ಭೀಮಣ್ಣ, ನಿವೃತ್ತ ಅಂಚೆ ಪಾಲಕ ಎಸ್ಎಸ್ ಸಂಗನಾಳ ಮಠ, ಮಹದೇವಪ್ಪ, ಪೊಲೀಸ್ ಸಿಬ್ಬಂದಿ ರವಿ, ಬೀಟ್ ಪೊಲೀಸ್ ದೇವರಾಜ್, ವರದಿಗಾರ ಶಕೀಲ್ ಅಹಮದ್ ಸೇರಿದಂತೆ ಅಲ್ಲಿನ ನಿವಾಸಿಗಳು ಭಾಗವಹಿಸಿದ್ದರು.
ಹಂಗಿಲ್ಲ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡ್ತೀವಿ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಮಾಡುವಾಗ ಕೆಲವೊಬ್ಬರಿಗೆ ನಮ್ಮ ಸ್ಪಂದಿಸದೇ ಆಗದೇ ಇದ್ದಾಗ ಅವರು ಬೇಜಾರು ಮಾಡ್ಕೊಳ್ಳುವಂಥ ಸಂದರ್ಭಗಳು, ಆರೋಪ ಮಾಡುವಂಥ ಸಂದರ್ಭಗಳು ನಾವು ಭಾಳ ನೋಡ್ತೀವಿ. ಅದು ಅನಿವಾರ್ಯತೆ. ಈಗ ಹಿಂಗಿದ್ದಾಗ ಇದೆಲ್ಲ ಸಮಸ್ಯೆಗಳನ್ನು ಅವರು ಸಾರ್ವಜನಿಕರು, ಆಫೀಸರು ಆಫೀಸರು ಅಥವಾ ಮೇಲಾಧಿಕಾರಿಗಳಂತ ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಬೀಟ್ ಸಿಬ್ಬಂದಿ ನೇಮಿಸಿದ್ದದ. ಆ ಪ್ರಕಾರ ನಿಮ್ಮ ಬೀಟ್ ಸಿಬ್ಬಂದಿಯವರು ನಮ್ಮ ರಾಧಾಕೃಷ್ಣ, ಡಾಕ್ಟರ್ ಇಲ್ಲ ಮುಂದೆ ಬರೀ ರಾಧಾಕೃಷ್ಣ ಅಂತ ಅದಾರ ಅವ್ರು ಅದರ. ಅವ್ರ ಜೊತೆಗೆ ನಮ್ಮ ಎ ಎಸ್ ಐ ಅವರು ಉತ್ತೇಶ್ ಅಂತ ಅದಾರ. ಇಬ್ಬರು ಆಕ್ಟಿವ್ ಅದಾರ, ಇಬ್ಬರು ಒಳ್ಳೆ ಕೆಲಸ ಮಾಡ್ತಾರ. ಅದಕ್ಕೆ ತಾವು ಅವ್ರದ್ದೆಲ್ಲ ಸದುಪಯೋಗ ಪಡಿಸ್ಬೇಕು. ಹೆಂಗ್ ಸದುಪಯೋಗ ಪಡಿಸ್ಬೇಕಂತಂದ್ರೆ, ಓಣಿಯಲ್ಲಿರುವಂತ ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ, ಏ ಅವಿ, ನಮ್ಮ ಇಲಾಖೆಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಏನೇ ಇದ್ರೂ ಕೂಡ ನಾವು ಸ್ಪಂದಿಸ್ತೇವೆ. ತಾವೆಲ್ಲ ಗಮನಿಸಿರ್ಬೋದು, ಎಲ್ಲ ಇಲಾಖೆಯವ್ರಿಗೆ ನೀವು ಹೋಗಿ ಮನವಿ ಕೊಡ್ತೀರಿ, ಹದಿನೈದು ದಿನ ಅಡ್ಡಾಡ್ಬೋದು, ವಾರ ಅಡ್ಡಾಡ್ಬೋದು, ಒಮ್ಮೊಮ್ಮೆ ಆಗೋದನ್ನಿಲ್ಲ. ನಮ್ಮ ಕೆಲಸ ಕೆಲವೊಂದಿಷ್ಟು ಮಂದಿನ ನಾನು ಅಬ್ಸರ್ವ್ ಮಾಡ್ತೀನಿ, ಕೆಲವೊಂದು ಇಲಾಖೆದಾಗ ಬರುವಂಥ ಸಾರ್ವಜನಿಕರದ್ದು ಯಾವ ಲೆಕ್ಕ ಅಂತ ಗೊತ್ತಿಲ್ಲ. ಬಟ್ ನಮ್ಮ ಇಲಾಖೆ ಹೆಂಗದ ಅಂದ್ರೆ ಯಾವುದೇ ಸಮಸ್ಯೆಗಳಿದ್ರೆ ಅದಕ್ಕೆ ಪರಿಹಾರ ಸಿಗ್ಲಿ ಸಿಗದೇ ಇರಲಿ, ಒಂದು ಹತ್ತು ನಿಮಿಷ ಅಥವಾ ಹದಿನೈದು ನಿಮಿಷ ಇಪ್ಪತ್ತು ನಿಮಿಷ ಈ ಸಿಟಿದಾಗ ಇರೋದು ಅಷ್ಟರೊಳಗಾಗಿ ನಾವೆಲ್ಲ ನಿಮಗೆ ಸ್ಪಂದಿಸಿ ಸರ್ವಿಸ್ ಕೊಡುವಂಥ ಇಲಾಖೆ ಅಂದ್ರೆ ಪೊಲೀಸ್ ಇಲಾಖೆ. ನಮ್ಮ ವ್ಯವಸ್ಥೆ ಹೆಂಗದ, ಇದಕ್ಕೂ ಇದಕ್ಕಿಂತನೂ ಇನ್ನೂ ಎಫೆಕ್ಟಿವ್ ಆಗಬೇಕು ಅಥವಾ ಡೇ ನೈಟ್ ಕೂಡ ಸಮಸ್ಯೆಗಳಿಗೆ ಒಳಗಾದವರಿಗೆ ಪರಿಹಾರ ಸಿಗಲಿ ಅನ್ನುವಂಥ ನಿಟ್ಟಿನಲ್ಲಿ ಒನ್ ಒನ್ ಟು ಅಂತಂದು ಮಾಡಿ ಸರ್ಕಾರ. ಮೊದಲು ನೀವು ಎಮರ್ಜೆನ್ಸಿ ಇದ್ದಾಗ ಹಂಡ್ರೆಡ್ ಕಾಲ್ ಮಾಡ್ತಿದ್ರಿ, ಹಂಡ್ರೆಡ್ನವ್ರು ಫಸ್ಟ್ ಕಂಟ್ರೋಲ್ ರೂಮ್ ಹೋಗಿತ್ತು, ಅಲ್ಲಿಂದ ಮತ್ತೆ ಸಂಬಂಧಪಟ್ಟ ಪೊಲೀಸ್ ಸ್ಟೇಷನ್ ಬರ್ತಿತ್ತು, ಅಲ್ಲಿಂದ ಒಬ್ರು ಯಾರಿಗೆ ಕಳ್ಸ್ಕೊಂಡು ಡಿಲೇ ಆಗತ್ತೆ ಅನ್ನುವಂಥ ಉದ್ದೇಶದಲ್ಲಿ ಸರ್ಕಾರ ಈಗ ಒನ್ ಒನ್ ಟು ಅಂತಂದು vehicle E R S vehicle ಅಂತಾರೆ, ಎಮರ್ಜೆನ್ಸಿ ರೆಸ್ಪಾನ್ಸ್ ಸರ್ವಿಸ್ ಅಂತಂತ ಹೇಳ್ತಾರೆ. ಅದಕ್ಕೆ ಅವ್ರು ಬಂದು ತಮ್ಮ ಸಮಸ್ಯೆಗಳನ್ನ ಸ್ಪಂದಿಸಿ ಅದ್ರಾಗ ಇಬ್ಬರೇ ಇರ್ತಾರೆ. ಬಹಳ ದೊಡ್ಡ ಪ್ರಮಾಣದ ಸಮಸ್ಯೆ ಇದ್ದಂದ್ರೆ ನಿಯರೆಸ್ಟ್ ಪೊಲೀಸ್ ಸ್ಟೇಷನ್ಗೆ ಅವ್ರು ತಿಳಿಸ್ತಾರೆ, ಅಲ್ಲಿಂದ ಸಿಬ್ಬಂದಿ ಬಂದು ನನ್ನ ದೊಡ್ಡ ಪ್ರಮಾಣದ ಪ್ರಾಬ್ಲಮ್ ಇತ್ತಂದ್ರೆ ಸರಿಪಡಿಸ್ತಾರೆ. ಇಲ್ಲಾಂದ್ರೆ ಸಿಂಪಲ್ ಇತ್ತಂದ್ರೆ ಅವರು ಅದನ್ನೆಲ್ಲ ಅಟೆಂಡ್ ಮಾಡಿಬಿಟ್ಟು.
ವಾರ್ಡ್ನಾಗೆ ನಾನು ಬ್ಯಾನರ್ ಹಾಕಿದ್ದೀನಿ, ಬ್ಯಾನರ್ನಾಗ ನಂಬರ್ ಇದೆ, ನನ್ನ ನಂಬರ್ ಸೇವ್ ಮಾಡ್ಕೊಳ್ಳಿ. ಆಮೇಲೆ ನಮ್ಮ ಇನ್ಚಾರ್ಜ್ ಆಫೀಸರು ಉತ್ತೇಶ್ ಅಂತ ಎ ಎಸ್ I ಇದ್ದಾರೆ, ನಮ್ಮ ಪಿ ಎಸ್ ಎಸ್ ಕಿನ್ನಿ ಸರ್ ಇದ್ದಾರೆ, ಅವರೆಲ್ಲ ನಂಬರ್ ಇದೆ. ಪೂರಾ ಸ್ಟೇಷನ್ ಡಿಸ್ಟಿಕ್ಕಿನ ಪೂರಾ ನಂಬರ್ ಇದೆ. ನಿಮ್ಗೆ ಏನೇ ಕುಂದು ಕೊರತೆ ಅಂತಂದ್ರೆ, ಏನೇ ಎಮರ್ಜೆನ್ಸಿ, ಯಾವುದೇ ಈ ಥರ ಘಟನೆಗಳು ಆದರೂ ನೀವು ನನಗೆ ಫೋನ್ ಮಾಡಿ, ಟ್ವೆಂಟಿ ಫೋರ್ ಇಂಟು ಸೆವೆನ್ ನಾನು ಅಟೆಂಡ್ ಆಗ್ತೀನಿ, ಆಯಿತಾ? ಮತ್ತು ಈಗ ಇತ್ತೀಚೆಗೆ ನೀವು ಸಂತೆಗೆಲ್ಲ ಹೋಗ್ತೀರಿ, ದಯಮಾಡಿ ಮೊಬೈಲ್ನ ನೋಡ್ಕೊಂತ ನೀವು ಸಂತೆಗೆ ಹೋಗ್ತೀರಿ. ಆಮೇಲೆ ಕೊಳ್ಳಲ್ಲಿ ಮಂಗಳಸೂತ್ರ, ಚೈನು, ಬಂಗಾರ ಹಾಕೊಂಡು ಹೊರಗೆ ಜಾಸ್ತಿ ಓಡಾಡ್ತೀರಿ, ಚೈನ್ ಸ್ನ್ಯಾಪಿಂಗ್ ಜಾಸ್ತಿ ಆಗ್ತಾ ಇದೆ. ಆಮೇಲೆ ಸಂತೆಯಲ್ಲಿ ಮಂಗಳವಾರ ದಿನ ದಿನ ಒಂದು ಹತ್ತು ಬರ್ತವೆ. ಮಂಗಳವಾರ, ಪ್ರತಿ ಮಂಗಳವಾರ ಬರೀ ಮೊಬೈಲ್ ಕಳ್ತನ ಸರ್, ಮೊಬೈಲ್ ಕಳೀತು, ಮೊಬೈಲ್ ಕಳೀತು. ಯಾಕೆ ಕಳೀತವೆ? ಯಾಕೆ ಕಳೀತವೆ? ಅದಕ್ಕೆ ಎಚ್ಚರಿಕೆಯಿಂದ ನೀವು ನಿಮ್ಮ ಮೊಬೈಲ್ನ ಸಂತೆಗೆ ಹೋಗುವಾಗ ಅಲ್ಲ, ಮನೆಗೆ ಇಟ್ಟು ಬರ್ರಿ, ಸೇಫಾಗಿಡ್ರಿ. ಆಮೇಲೆ ವಾರ್ಡ್ನಾಗೆ ನೀವು ಯಾರಾದರೂ ರಜಾ ಹೋಗೋದಿದ್ರೆ ಮನೆ ಬೀಗ ಹಾಕಿ, ಆಭರಣಗಳು, ದುಡ್ಡುಗಳು ಜಾಸ್ತಿ.
ಏನಾದರೂ ತಂಬಾಕು ಉತ್ಪನ್ನಗಳನ್ನು ಮಾರಾಟ ಮಾಡ್ತಾ ಇದ್ದರೆ ಅವ್ರ ಬಗ್ಗೆ ನಮಗೆ ಮಾಹಿತಿ ತಿಳಿಸಿದ್ರೆ ಖಂಡಿತ ನಾವು ಅವ್ರ ಮೇಲೆ ಕಾನೂನು ಕ್ರಮ ತೆಗಿತೀವಿ. ಅದಕ್ಕಾಗಿ ಒಂದು ಕಾಯ್ದೆ ಇದೆ, ಕೋಟ್ಪಾ ಕಾಯ್ದೆ ಅಂತೇಳಿ. ಅವ್ರ ಮೇಲೆ ಖಂಡಿತ ನಾವು ಕಾಯ್ದೆ ಕಾನೂನು ಕ್ರಮ ತೆಗೆದುಕೊಂಡು ಯಾವ ಇನ್ನೊಂದು ಸಲ ಅಲ್ಲಿ ಯಾವುದೇ ಕಾರಣಕ್ಕೂ ಮಾಡಂಗಿಲ್ಲ. ಯಾಕಂದರೆ ಅದು ಮಕ್ಕಳ ಭವಿಷ್ಯದ ಮೇ ಭವಿಷ್ಯನ ಹಾಳು ಮಾಡ್ತೈತಿ. ಆ ಒಂದು ಉದ್ದೇಶ ಇಟ್ಕೊಂಡು ಅದನ್ನು ನಾವು ಖಂಡಿತ ಅವ್ರ ಮೇಲೆ ಕಾನೂನು ಕ್ರಮ ನಾಳೆನೇ ಅಟೆಂಡ್ ಮಾಡ್ತೀನಿ, ನಾಳೆನೇ ಅದು ಕ್ಲಿಯರ್ ಮಾಡಿಸ್ತೀನಿ ನಾನು. ಅದ್ರ ಮೇಲೆ ಅದ್ರ ಬಗ್ಗೆ ಯಾವುದೇ ಒಂದು ಇದು ಇಲ್ಲ. ಮತ್ತು ಇವಾಗ ನಾವು ನೋಡ್ತೀವಿ, ಪ್ರತಿಯೊಬ್ಬರು ಮೊಬೈಲು, ಎಲ್ಲರೂ ಮೊಬೈಲ್ ಯೂಸ್ ಮಾಡ್ತೀವಿ ಕಂಪಲ್ಸರಿ. ಎಲ್ಲರ ಕಡೆ ಮೊಬೈಲ್ ಇದಾವೆ. ಇವನ್ ಸಣ್ಣ ಮಕ್ಕಳ ಕಡೆನೂ ಮೊಬೈಲ್ ಇದಾವೆ. ಎಲ್ಲರೂ ಈಗ ಡಿಜಿಟಲ್ ವರ್ಲ್ಡ್ ಎಲ್ಲರೂ ನಾವು ಪಾಡಿ ಅದರಲ್ಲಿ ಎಲ್ಲರೂ ಇನ್ವಾಲ್ವ್ಮೆಂಟ್ ಇದೀವಿ. ಡಿಜಿಟಲ್ ವರ್ಲ್ಡ್ ಮೀನ್ಸ್ ಇಡೀ ವರ್ಲ್ಡೇ ಅದರಲ್ಲಿ ಇರ್ತೈತಿ. ಇಲ್ಲಿ ಅಕ್ಕಪಕ್ಕ ನಾವು ನಾಲ್ಕು ಜನ ಇರ್ಬೋದು, ಬಟ್ ಮೊಬೈಲ್ ನಾವು ಎಂಟ್ರಿ ಆದರೆ ಇಡೀ ವರ್ಲ್ಡೇ ನಮ್ಮ ಕಡೆ ಇರ್ತೈತಿ. ಒನ್ಸ್ ನಾವು ಮೊಬೈಲ್ ಆಪ್ರೇಟ್ ಮಾಡುವಾಗ ಭಾಳ ಕೇರ್ಫುಲ್ಲಾಗಿ ಆಪ್ರೇಟ್ ಮಾಡಬೇಕು. ಒಂದೇ ಒಂದು ಮಾಹಿತಿ, ನಮ್ಮ ಮಾಹಿತಿ ಲೀಕ್ ಆದರೆ ನಮ್ಮ ಭಾಳ ಮಿಸ್ಯೂಸ್ ತೊಗೊತಾರೆ. ಆ ವರ್ಲ್ಡಲ್ಲಿ ಯಾರು ಒಳ್ಳೆಯವ್ರು ಇರ್ತಾರೋ, ಯಾರು ಕೆಟ್ಟವ್ರು ಇರ್ತಾರೋ ನಮ್ಗೆ ಗೊತ್ತಿರಲ್ಲ. Some people.